ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮಕಲ್ಪತರೋರ್ಗಳಿತಂ ಫಲಂ ಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಹ. ಶ್ರೋತೃಗಳಿಗೆ ದೇವುಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಭಾಗದಲ್ಲಿ ದುಷ್ಟನಾದರೂ ಭಗವಂತನ ಅಂಶದಿಂದಲೇ ಹುಟ್ಟಿದಂತಹ ವೇನನ ಭಗವಾನ್ ಅಂಶದಿಂದ ಜನಿಸಿದಂತಹ ಪೃಥುವಿನ ಚರಿತ್ರೆಯನ್ನು ತಿಳಿಯಲಿದ್ದೇವೆ. ಪೃಥುವು ಮಹಾವಿಷ್ಣುವಿನ ಅಂಶದಿಂದ ಹುಟ್ಟಿದನು. ಅರ್ಚಿಯು ಮಹಾಲಕ್ಷ್ಮಿಯ ಅಂಶವು ಎಂದು ಎಲ್ಲರೂ ಪೃಥುವನ್ನು ಕೊಂಡಾಡಿದರು. ಲೋಕಗಳೆಲ್ಲವೂ ಪೃಥುವಿನ ಜನನವಾದಾಗ ಸಂತೋಷಪಟ್ಟಿತು. ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಜಗದ್ಗುರುವಾದ ಚತುರ್ಮುಖನು ಅಲ್ಲಿಗೆ ದೇವತೆಗಳು ಋಷಿಗಳು ಎಲ್ಲರನ್ನೂ ಕರೆದುಕೊಂಡು ಬಂದನು. ಅವರೆಲ್ಲರೂ ಸೇರಿ ಆತನಿಗೆ ಅಂದರೆ ಪೃಥುವಿಗೆ ಪಟ್ಟಾಭಿಷೇಕವನ್ನು ಮಾಡಿದರು. ಭಗವಂತನಾದ ಸೂರ್ಯನ ಕಿರಣಗಳು ಎಲ್ಲೆಲ್ಲಿ ಬೆಳಗುವವೋ ಅಲ್ಲಲ್ಲಿ ಎಲ್ಲ ಈತನ ಆಜ್ಞೆಯು ನಡೆಯಲಿ ಎಂದು ಎಲ್ಲರೂ ಹರಸಿದರು. ಪೃಥುವು ರಾಜನಾಗುತ್ತಲೂ ದೇಶದ ಪ್ರಜೆಗಳೆಲ್ಲ ಆತನ ಬಳಿಗೆ ಬಂದರು. ಎಲ್ಲರೂ ದೀನರಾಗಿ ಕಣ್ಣಲ್ಲಿ ನೀರಿಟ್ಟುಕೊಂಡು ಅಳುತ್ತಿದ್ದರು. ಆಗ ರಾಜನು ಏನು ಎಂದು ವಿಚಾರಿಸಲು ಅವರು, ಅಯ್ಯ ಮಹಾರಾಜನೇ, ಕಟರೆಯಲ್ಲಿರುವ ಬೆಂಕಿಯು ಮರಗಳನ್ನು ಸುಡುವಂತೆ ಹೊಟ್ಟೆಯ ಹಸಿವು ನಮ್ಮನ್ನು ತಿನ್ನುತ್ತಿರುವುದು, ನಮಗೆ ಅನ್ನವನ್ನು ಕೊಡು ಎಂದು ಮೊರೆಯಿಟ್ಟುಕೊಂಡರು. ಏಕೆ ಹೀಗಾಯಿತು ಎಂದು ಆತನು ವಿಚಾರಿಸಲು ಭೂಮಿಯು ತನ್ನಲ್ಲಿ ಬಿತ್ತಿದ ಬೀಜಗಳನ್ನೆಲ್ಲ ತಿಂದು ಬಿಟ್ಟಳು ಎಂದು ತಿಳಿಯಿತು. ಕೂಡಲೇ ಆ ರಾಜನು ಬಿಲ್ಲು ಬಾಣಗಳನ್ನು ಧರಿಸಿ ಭೂಮಿಯನ್ನೇ ಧ್ವಂಸ ಮಾಡುವೆನೆಂದು ಹೊರಟನು. ಅದನ್ನು ಕಂಡು ಭೂದೇವಿಯು ಗೋರೂಪಧರಳಾಗಿ ಓಡಿಹೋದಳು. ಪೃಥುವು ಅವಳನ್ನು ಓಡಿಸಿಕೊಂಡು ಹೋದನು. ಭೂದೇವಿಯು ದಿಕ್ಕು ದಿಕ್ಕುಗಳಿಗೆ ಹೋದರೂ ಅಂತರಿಕ್ಷವನ್ನು ಏರಿದರೂ ಪೃಥುವು ಬಿಡಲಿಲ್ಲ. ಎಲ್ಲಿ ಹೋದರೂ ಬರುತ್ತಿರುವ ಆ ದೊರೆಯನ್ನು ಕಂಡು ಆತನಿಂದ ತಪ್ಪಿಸಿಕೊಳ್ಳಲು ಅಸಾಧ್ಯವೆಂಬುದನ್ನು ತಿಳಿದು ಆತನಿಗೆ ಶರಣು ಹೋದಳು. ಅಯ್ಯ ಮಹಾನುಭಾವನೇ, ನೀನು ಧರ್ಮವನ್ನು ಬಲ್ಲವನು, ಯಾರಿಗೇ ಆಗಲಿ ಆಪತ್ತು ಬಂದರೆ ಕಾಪಾಡುವವನು, ಎಲ್ಲರನ್ನೂ ಕಾಪಾಡುವುದಕ್ಕೆಂದೇ ಹುಟ್ಟಿರುವ ನೀನು ನನ್ನನ್ನು ಕಾಪಾಡು. ನಾನು ಸ್ತ್ರೀಯು, ಸಾಲದೆ ನಿನ್ನ ಮೊರೆ ಹೊಕ್ಕಿರುವೆನು, ಅದರಿಂದ ನನ್ನನ್ನು ಬಾಧಿಸಬಾರದು. ಅಲ್ಲದೆ ಪ್ರಪಂಚವನ್ನೆಲ್ಲ ಧರಿಸಿ ದೃಢವಾದ ಹಡಗಿನಂತೆ ಜಲದ ಮೇಲೆ ನಿಂತಿರುವ ನನ್ನನ್ನು ನಾಶ ಮಾಡಿದರೆ ನೀನು ನಿನ್ನ ಪ್ರಜೆಗಳನ್ನು ನೀರಿನ ಮೇಲೆ ಹೇಗೆ ಇಡುವೆ ಎಂದು ಕೇಳಿಕೊಳ್ಳಲು ಆಗ ಪೃಥುವು ಹೇಳಿದನು, ಎಲೋ ಭೂದೇವಿಯೇ, ನಾನು ಪಾಲಕನು, ನನ್ನ ಅಪ್ಪಣೆಯನ್ನು ಮೀರಿರುವೆ. ಇದು ಮೊದಲನೆಯ ಅಪರಾಧವು. ನಿನಗಾಗಿ ಯಜ್ಞ ಮಾಡಿ ಹವಿರ್ಭಾಗವನ್ನು ಕೊಟ್ಟಿದ್ದರು ಪ್ರಜೆಗಳಿಗೆ ಬೇಕಾದ ಧಾನ್ಯಾದಿಗಳನ್ನು ಬೆಳೆಯಿಸದೆ ಅದನ್ನು ತಿಂದು ಜನಕ್ಕೆ ಅನ್ನವಿಲ್ಲದಂತೆ ಮಾಡಿರುವೆ. ಇದು ಎರಡನೆಯ ಅಪರಾಧವು. ನಾನು ಗೋರೂಪದಿಂದ ಇರುವೆನು ಎನ್ನುವೆಯೇನು? ಹಾಕಿದ ಹುಲ್ಲನ್ನೆಲ್ಲ ತಿಂದು ಹಾಲು ಕರೆಯದೆ ವಂಚನೆ ಮಾಡುವ ಹಸುವನ್ನು ದಂಡಿಸುವುದು ಪಾಪವಲ್ಲ. ಅದರಿಂದ ನಿನ್ನನ್ನು ಕೊಂದು ನಿನ್ನನ್ನು ನನ್ನ ಪ್ರಜೆಗಳಿಗೆ ಬಡಿಸುವೆನು. ಏಕೆಂದರೆ ಅವರೆಲ್ಲರೂ ಹೊಟ್ಟೆಯ ಹಸಿವಿನಿಂದ ನರಳುತ್ತಿರುವರು. ಪ್ರಾಣಿಗಳಲ್ಲಿ ದಯೆಯನ್ನು ತೋರಿಸದೆ ತಾವೇ ಹೆಚ್ಚೆಂದುಕೊಳ್ಳುವ ಅಧಮರು ಗಂಡಾಗಲಿ ಹೆಣ್ಣಾಗಲಿ ಅವರನ್ನು ವಧಿಸಲೇಬೇಕು. ಅಂತಹವರನ್ನು ಕೊಂದರೂ ಪಾಪ ಬರುವುದಿಲ್ಲ. ಇನ್ನು ನಿನ್ನ ಪ್ರಜೆಗಳು ಎಲ್ಲಿ ನಿಲ್ಲುವರು ಎಂದೆ. ನಾನೇ ಯೋಗ ಬಲದಿಂದ ಅವರನ್ನು ಧರಿಸುವೆನು ಎಂದು ಪ್ರಳಯ ಕಾಲದ ಯಮನಂತೆ ರೇಗಿರುವ ಆತನಿಗೆ ಭೂದೇವಿಯು ನಮಸ್ಕಾರ ಮಾಡಿ ಕೈ ಮುಗಿದುಕೊಂಡು ಕೇಳಿಕೊಂಡಳು. ಎಲೈ ಪುರುಷೋತ್ತಮನೇ, ನೀನೇ ಅನೇಕ ರೂಪಗಳನ್ನು ಧರಿಸಿರುವೆ. ಪ್ರತಿಯೊಂದು ದೇಹದಲ್ಲಿಯೂ ನೀನೇ ಇರುವೆ. ನನ್ನನ್ನು ಹೀಗೆ ಎಲ್ಲರಿಗೂ ಆಧಾರವಾಗಿರು ಎಂದು ಗೊತ್ತು ಮಾಡಿದ ಪರಮೇಶ್ವರನೇ ಈ ರೂಪವಾಗಿ ನನ್ನನ್ನು ಸಂಹರಿಸಲು, ಅಂದರೆ ನಿನ್ನ ಪೃಥುವಿನ ರೂಪದಲ್ಲಿ ನನ್ನನ್ನು, ಅಂದರೆ ಭೂದೇವಿಯನ್ನು ಸಂಹರಿಸಲು ಬಂದಿರುವೆ. ನೀನು ಕೊಲ್ಲಬಲ್ಲೆ ನಿಜ, ಆದರೂ ನೀನು ಕೊಲ್ಲಬಹುದೇ? ನೀನು ಜಗತ್ಕಾರಣನಾದ ಜಗನ್ನಾಥನು. ಹಿಂದೆ ನಾನು ನೀರಿನಲ್ಲಿ ಮುಳುಗಿ ಹೋದಾಗ ವರಾಹನಾಗಿ ಮೇಲಕ್ಕೆ ಎತ್ತಿದ ನೀನು ಈಗ ಧನುರ್ಬಾಣಧರನಾಗಿ ಕೊಲ್ಲಲು ಬಂದಿರುವೆ. ಇನ್ನು ಕೋಪವನ್ನು ಬಿಡು, ನನಗೆ ಅಭಯವನ್ನು ಕೊಡು. ಈ ಲೋಕದಲ್ಲಿ ಶ್ರೇಯಸ್ಸಿಗೆ ಎಷ್ಟೋ ದಾರಿಗಳಿರುವವು. ಅವುಗಳನ್ನು ಅವಲಂಬಿಸಿದವನು ತಪ್ಪದೇ ಉದ್ಧಾರವಾಗುವನು. ಹಾಗಿಲ್ಲದೆ ತನಗೆ ತೋರಿದಂತೆ ಮಾಡುವವನು ಅಡ್ಡಿಗಳಿಂದ ಕೆಡುವನು. ದುಷ್ಟರು, ವ್ರತಗಳನ್ನು ಮಾಡದವರು ಆದ ಕಳ್ಳರು ಧಾನ್ಯಗಳನ್ನು ತಿಂದು ಹಾಕುವುದನ್ನು ನೋಡಿ ಯಜ್ಞಕ್ಕೆ ಕೂಡ ಧಾನ್ಯವಿಲ್ಲದಾಗುವುದಿಲ್ಲವಲ್ಲ ಎಂದು ನಾನು ತಿಂದು ಹಾಕಿದೆನು. ಈಗ ಗೋರೂಪದಿಂದ ಇರುವ ನನ್ನನ್ನು ಕಾಪಾಡು, ನನಗೊಂದು ಕರುವನ್ನು ಮಾಡು. ಕರೆಯುವುದಕ್ಕಾಗಿ ಒಂದು ಪಾತ್ರೆಯನ್ನು ಮಾಡಿಕೊಂಡು ನಿನಗೆ ಬೇಕಾದುದನ್ನು ಕರೆದುಕೋ. ನೆಲವೆಲ್ಲವೂ ಹಳ್ಳ ತಿಟ್ಟಾಗಿ ಮಳೆಯಿಂದ ಬಂದ ನೀರು ನಿಲ್ಲದೆ ಹೋಗುತ್ತಿರುವುದು. ಅದನ್ನು ತಡೆದು ನಿಲ್ಲಿಸುವ ಉಪಾಯ ಮಾಡು. ಮೊದಲಿನಂತೆ ಲೋಕವೆಲ್ಲವೂ ಅನ್ನದಿಂದ ತುಂಬುವುದು ಎಂದಳು.
ಪೃಥುವು ಒಪ್ಪಿ ತನ್ನ ವಂಶಕ್ಕೆ ಮೊದಲಿಗನಾದ ಮನುವನ್ನು ಕರುವನ್ನಾಗಿ ಮಾಡಿ ತಾನೇ ನಿಂತು ತನ್ನ ಪ್ರಜೆಗಳಿಗೆ ಬೇಕಾದ ಧಾನ್ಯಾದಿಗಳನ್ನೆಲ್ಲ ಕರೆದನು. ಮಹರ್ಷಿಗಳು, ದೇವತೆಗಳು, ದೈತ್ಯ ದಾನವರು, ಗಂಧರ್ವರು, ಅಪ್ಸರರು, ಪಿತೃದೇವತೆಗಳು, ಸಿದ್ಧರು, ವಿದ್ಯಾಧರರು ಮೊದಲಾದವರೆಲ್ಲರೂ ತಮ್ಮ ತಮ್ಮಲ್ಲಿ ಮುಖ್ಯರಾದವರನ್ನು ಕರುವಾಗಿ ಮಾಡಿಕೊಂಡು ಆಕೆಯಿಂದ ಬೇ ಅಂದರೆ ಭೂದೇವಿಯಿಂದ ಬೇಕು ಬೇಕಾದುದನ್ನೆಲ್ಲ ಕರೆದುಕೊಂಡರು. ಹೀಗೆ ಸೌಮ್ಯಳಾಗಿ ಎಲ್ಲರನ್ನೂ ಅನುಗ್ರಹಿಸಿದ ಭೂದೇವಿಯನ್ನು ಗೌರವಿಸಿ ತನ್ನ ಮಗಳನ್ನಾಗಿ, ಅಂದರೆ ಪೃಥುವು ಆಕೆಯನ್ನು ತನ್ನ ಮಗಳನ್ನಾಗಿ ಮಾಡಿಕೊಂಡನು. ಅನಂತರ ತನ್ನ ಪ್ರಜೆಗಳನ್ನೆಲ್ಲ ಅವರವರಿಗೆ ತಕ್ಕಂತೆ ಗ್ರಾಮ, ನಗರ ಮೊದಲಾದವುಗಳನ್ನು ಕಟ್ಟಿ ಅಲ್ಲಲ್ಲಿ ಅವರನ್ನು ನಿಲ್ಲಿಸಿದನು. ಅದುವರೆಗೆ ಈ ಭೂಮಂಡಲದಲ್ಲಿ ಪುರ, ಗ್ರಾಮ ಮೊದಲಾದವು ಇರಲಿಲ್ಲ. ಪೃಥು ಮಹಾರಾಜನು ನೂರು ಅಶ್ವಮೇಧಗಳನ್ನು ಮಾಡಬೇಕೆಂದು ದೀಕ್ಷೆಯನ್ನು ವಹಿಸಿದನು. ತೊಂಬತ್ತೊಂಬತ್ತು ಅಶ್ವಮೇಧಗಳು ನಿರ್ವಿಘ್ನವಾಗಿ ಆದವು. ಸರಸ್ವತಿ ನದಿಯು ಉತ್ತರ ಪೂರ್ವ ದಿಕ್ಕಿಗೆ ಪ್ರವಹಿಸುವ ಭೂಮಿಗೆ ಮನುಕ್ಷೇತ್ರವೆಂದು ಹೆಸರು. ಗಂಗಾ ಯಮುನಾಗಳ ನಡುವಿನ ಬ್ರಹ್ಮಾವರ್ತದಲ್ಲಿ ಅದಿರುವುದು. ಅಲ್ಲಿ ನೂರನೆಯ ಯಾಗವನ್ನು ಮಾಡಬೇಕೆಂದು ಮನಸ್ಸು ಮಾಡಿ ಅಲ್ಲಿ ಯಾಗವನ್ನು ಆರಂಭಿಸಿದನು. ಆ ಮಹಾರಾಜನ ಯಜ್ಞಕ್ಕೆ ಮಹಾವಿಷ್ಣುವು ದೇವತೆಗಳೆಲ್ಲರನ್ನೂ ಕರೆದುಕೊಂಡು ಬಂದನು. ಕಪಿಲ, ನಾರದ, ದತ್ತಾತ್ರೇಯ, ಸನಕಾದಿಗಳು ಬಂದರು. ಭೂಮಿಯು ಕಾಮಧೇನುವಾಗಿ ನಿನ್ ಬಂದು ನಿಂತು ಆ ಮಹಾರಾಜನು ಏನು ಬೇಕು ಎಂದರೆ ಅದನ್ನು ಕೊಟ್ಟಳು. ನದಿಗಳು ಹಾಲು, ಮೊಸರು ಮೊದಲಾದ ಸರ್ವ ರಸಗಳನ್ನು ಹೊತ್ತು ತಂದವು. ಗಿಡ ಮರಗಳು ರಸವನ್ನು ಸುರಿಯುವ ಹಣ್ಣುಗಳನ್ನು ಕೊಟ್ಟವು. ಸಮುದ್ರಗಳು ರತ್ನರಾಶಿಗಳನ್ನು ತಂದು ಒಪ್ಪಿಸಿದವು. ಬೆಟ್ಟಗಳು ಭಕ್ಷ್ಯ, ಭೋಜ್ಯ, ಲೇಹ್ಯ, ಚೋಷ್ಯಗಳೆಂಬ ಚತುರ್ವಿಧ ಅನ್ನಗಳನ್ನು ನೀಡಿದವು. ಹೀಗೆ ಮಹಾವಿಷ್ಣುವಿನ ಅಂಶದಿಂದ ಜನಿಸಿದವನು, ಮಹಾವಿಷ್ಣುವಿನ ಪರಮಭಕ್ತನೂ ಆದ ಆ ಪೃಥು ಚಕ್ರವರ್ತಿಯು ಚಕ್ ಪೃಥು ಚಕ್ರವರ್ತಿಯ ಯಾಗವು ಮಹಾವೈಭವದಿಂದ ನಡೆಯಿತು. ಅದನ್ನು ಕಂಡು ದೇವೇಂದ್ರನಿಗೆ ಸಂಕಟವಾಯಿತು. ಏನಾದರೂ ಮಾಡಿ ಈ ಯಾಗಕ್ಕೆ ವಿಘ್ನವನ್ನು ಉಂಟು ಮಾಡಬೇಕೆಂದುಕೊಂಡನು. ಅಶ್ವಮೇಧವೆಂದರೆ ಕುದುರೆಯ ಯಾಗ. ಆ ಯಾಗಕ್ಕೆ ಕುದುರೆಯು ಬಹಳ ಮುಖ್ಯವಾದುದು. ಆದ್ದರಿಂದ ಆ ಕುದುರೆಯೇ ಇಲ್ಲದಂತೆ ಮಾಡಿ ಯಾಗಕ್ಕೆ ವಿಘ್ನವನ್ನು ಉಂಟು ಮಾಡುವೆನು ಎಂದು ಯೋಚಿಸಿಕೊಂಡು ಇಂದ್ರನು ಕುದುರೆಯನ್ನು ಕದ್ದನು. ಆ ಕುದುರೆಯ ಕಳ್ಳನನ್ನು ಅತ್ರಿ ಮಹಾಮುನಿಯು ಹಿಡಿದನು. ಆತನು ಪೃಥುವಿನ ಮಗನಿಗೆ ಅದನ್ನು ತೋರಿಸಿದನು. ಆತನು ಹೋಗಿ ನೋಡಲು ಇಂದ್ರನು ಜಟಾಭಸ್ಮಗಳನ್ನು ಧರಿಸಿಕೊಂಡು ನಿಂತನು. ಅದನ್ನು ಕಂಡು ಪೃಥುಕುಮಾರನು ಅವನನ್ನು ಕೊಲ್ಲದೆ ಕುದುರೆಯನ್ನು ತೆಗೆದುಕೊಂಡು ಬಂದನು. ಹೀಗೆ ಇಂದ್ರನಿಂದ ಕುದುರೆಯನ್ನು ಗೆದ್ದವನೆಂದು ಆತನಿಗೆ ವಿಜಿತಾಶ್ವ ಎಂದು ಹೆಸರಾಯಿತು.
ಇಂದ್ರನು ಮತ್ತೆ ಘೋರವಾದ ಕಗ್ಗತ್ತಲೆಯನ್ನು ಸೃಷ್ಟಿ ಮಾಡಿ ಯೂಪಸ್ತಂಭಕ್ಕೆ ಚಿನ್ನದ ಸರಪಳಿಯಿಂದ ಕಟ್ಟಿಹಾಕಿದ್ದ ಕುದುರೆಯನ್ನು ಹಾರಿಸಿಕೊಂಡು ಹೋದನು. ಮತ್ರಿಯು ವಿಜಿತಾಶ್ವನ ವಿಜಿತಾಶ್ವನಿಗೆ ಅದನ್ನು ತೋರಿಸಿ, ಕಾಪಾಲಿಕನಂತೆ ರುಂಡಮಾಲೆಯನ್ನು ಧರಿಸಿರುವ ಆ ಕುದುರೆಗಳ್ಳನು ಇಂದ್ರನು ಎನ್ನಲು ರಾಜಕುಮಾರನು ತೀವ್ರವಾದ ಬಾಣವನ್ನು ಪ್ರಯೋಗಿಸಿದನು. ಇಂದ್ರನು ಆವೇಶವನ್ನು ಕುದುರೆಯನ್ನು ಬಿಟ್ಟು ಓಡಿ ಹೋದನು. ಇಂದ್ರನು ಹೀಗೆಯೇ ಅನೇಕ ವೇಷಗಳನ್ನು ಧರಿಸಿ ಬಂದರೂ ಕುದುರೆಯನ್ನು ಕದಿಯಲು ಆಗಲಿಲ್ಲ. ಆ ಇಂದ್ರನು ಧರಿಸಿದ್ದ ವೇಷಗಳನ್ನು ನೋಡಿ ಜನರು ಅದರಂತೆಯೇ ವೇಷಗಳನ್ನು ಧರಿಸಿ ಅಧರ್ಮ ಮಾರ್ಗವನ್ನು ಹಿಡಿದರು. ಅದನ್ನು ಕಂಡು ಹೀಗೆ ದಾರಿ ತಪ್ಪಿಸಿದ ಇವನನ್ನು ಕೊಲ್ಲುವೆನೆಂದು ಪೃಥುವು ಬಿಲ್ಲೆತ್ತಿಕೊಂಡನು. ಆತನ ಯಜ್ಞ ಮಾಡಿಸುವುದಕ್ಕೆ ಬಂದಿದ್ದ ಋತ್ವಿಜರು, ಅಯ್ಯ, ನೀನು ಧರ್ಮವನ್ನು ಬಲ್ಲವನು, ಇದು ಇಂದ್ರನನ್ನು ಕೊಲ್ಲುವ ಸಮಯವಲ್ಲ. ನೀನು ಮಾಡುವ ಕೆಲಸವನ್ನು ನಾವು ಮಾಡುವೆವು. ಯಜ್ಞಕ್ಕೆ ವಿಘ್ನವನ್ನು ಆಚರಿಸಿದ ಆ ಇಂದ್ರನು ಅಗ್ನಿಯ ಪಾಲಾಗುವನು ಎಂದು ಅವರು ಯಜ್ಞವನ್ನು ಆರಂಭಿಸಿದರು. ಆಗ ಚತುರ್ಮುಖ ಬ್ರಹ್ಮನು ಬಂದು ಇಂದ್ರನನ್ನು ಕೊಲ್ಲಬಾರದು ಎಂದು ಅವರನ್ನು ತಡೆದನು. ಪೃಥುವನ್ನು ಕುರಿತು, ಅಯ್ಯ, ನೀನು ಇಂದ್ರನು ಇಬ್ಬರು ಭಗವಂತನ ಅಂಶಗಳು. ಈ ಯಾಗವು ಪೂರ್ಣವಾಗುವುದು ದೇವತೆಗಳಿಗೆ ಬೇಡವಾಗಿದೆ. ಅದರಿಂದ ಇದನ್ನು ನಿಲ್ಲಿಸು ಎಂದು ಹೇಳಿ ಇಬ್ಬರಿಗೂ ಸಖ್ಯವನ್ನು ಮಾಡಿಸಿದನು. ಆಗ ಮಹಾವಿಷ್ಣುವು ಪ್ರಸನ್ನನಾಗಿ ಆತನಿಗೆ ಬೇಕಾದ ವರಗಳನ್ನು ಕೊಟ್ಟನು. ಪೃಥುವು ಮಹಾವಿಷ್ಣುವನ್ನು ಬೇಕು ಬೇಕಾದ ಹಾಗೆ ಪೂಜಿಸಿದನು. ಎಲೈ ಪುರುಷೋತ್ತಮನೇ, ಮಿಕ್ಕ ವರಗಳೆಲ್ಲ ಇರಲಿ, ನಿನ್ನ ಚರಣ ಕಮಲಗಳ ಮಕರಂದವಿಲ್ಲದಿರುವ ಏನೂ ನನಗೆ ಬೇಡ. ಮಹಾತ್ಮರು ಹೊಗಳುವ ನಿನ್ನ ದಿವ್ಯ ಕಥೆಯನ್ನು ಯಾವಾಗಲೂ ಕೇಳುತ್ತಿರುವಂತೆ ನನಗೆ ಹತ್ತು ಸಾವಿರ ಕಿವಿಗಳನ್ನು ಕೊಡು ಎಂದು ಪೃಥುವು ಜಗನ್ನಾಥನಲ್ಲಿ ಪ್ರಾರ್ಥಿಸಿದನು. ಆಗ ಪುರುಷೋತ್ತಮನಾದ ಆ ಜಗನ್ನಾಥನು ಹಾಗೆಯೇ ಆಗಲೆಂದು ಅನುಗ್ರಹ ಮಾಡಿ ವೈಕುಂಠಕ್ಕೆ ದಯಮಾಡಿಸಿದನು. ಮಿಕ್ಕವರು ತಮ್ಮ ತಮ್ಮ ಲೋಕಗಳಿಗೆ ಹೋದರು. ಪೃಥುವು ಒಮ್ಮೆ ಸತ್ರಯಾಗವನ್ನು ಮಾಡಿದನು. ದೇಶದ ಪ್ರಜೆಗಳೆಲ್ಲರೂ ಅಲ್ಲಿಗೆ ಬಂದಿದ್ದರು. ಅವರನ್ನೆಲ್ಲ ಕುರಿತು ಆತನು ಹೀಗೆ ಹೇಳಿದನು: ತಿಳಿಯಬೇಕು ಎನ್ನುವವರು ತಾವು ಧರ್ಮವೆಂದುಕೊಂಡಿರುವುದನ್ನು ಸತ್ಪುರುಷರಲ್ಲಿ ಭಿನ್ನವಿಸಬೇಕು. ಪ್ರಜೆಗಳನ್ನು ಯಥೋಚಿತವಾಗಿ ಶಿಕ್ಷಾ ರಕ್ಷೆಗಳಿಂದ ಸಲಹುವುದಕ್ಕೂ ಅವರಿಗೆ ಜೀವಿಕೆಯನ್ನು ಕಲ್ಪಿಸುವುದಕ್ಕೂ ನಾನು ಇರುವುದು. ಅಂದರೆ ಅವರಿಗೆ ಬದುಕುವ ಮಾರ್ಗವನ್ನು ಕಲ್ಪಿಸುವುದಕ್ಕಾಗಿಯೇ ನಾನು ಇರುವುದು. ರಾಜನು ಪ್ರಜೆಗಳನ್ನು ಧರ್ಮದಲ್ಲಿ ಕಾಪಾಡದೆ ಅವರಿಂದ ಕಪ್ಪ ಕಾಣಿಕೆಗಳನ್ನು ತೆಗೆದುಕೊಂಡರೆ ಅವನು ಅವರಿಗೆ ತನ್ನ ಪುಣ್ಯವನ್ನು ಕೊಟ್ಟು ಅವರ ಪಾಪಗಳನ್ನು ತೆಗೆದುಕೊಳ್ಳುವನು.
ಅದರಿಂದ ನೀವು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿಕೊಂಡು ಭಗವದ್ಭಕ್ತರಾಗಿ ಬಾಳುವುದೇ ನೀವು ನನಗೆ ಮಾಡಬೇಕಾದ ಅನುಗ್ರಹವು. ಧರ್ಮವನ್ನು ಮಾಡಿದವನಿಗೂ, ಧರ್ಮವನ್ನು ಮಾಡು ಎಂದು ಹೇಳಿದವನಿಗೂ, ಧರ್ಮವನ್ನು ಮಾಡುವುದು ಸರಿ ಎಂದವನಿಗೂ ಸಹ ಸಮಾನವಾದ ಫಲವು ದೊರೆಯುವುದು ಎಂದು ಹೇಳಿದನು. ಅದನ್ನು ಕೇಳಿದ ಮಹಾತ್ಮರೆಲ್ಲರೂ ಸತ್ಪುತ್ರನಿಂದ ತಂದೆಯು ಉದ್ಧಾರವಾಗುವನು ಎಂಬ ವೇದವಾಕ್ಯವು ನಿಜವಾಯಿತು. ಮಹಾಪಾಪಿಯಾದ ವೇನನೂ ಕೂಡ ಪೃಥು ಮಹಾರಾಜನಿಂದ ಉದ್ಧಾರವಾದನು ಎಂದು ಹೊಗಳಿದರು. ಹೀಗೆ ಜನಗಳು ಆ ಮಹಾರಾಜನನ್ನು ಕೊಂಡಾಡುತ್ತಿರುವಾಗ ಅಲ್ಲಿಗೆ ಸೂರ್ಯನಂತೆ ತೇಜಸ್ವಿಗಳಾದ ನಾಲ್ವರು ಮುನೀಂದ್ರರು ದಯಮಾಡಿಸಿದರು. ಅವರನ್ನು ಅವರ ವರ್ಚಸ್ಸೇ ಇವರು ಸನಕಾದಿಗಳು ಎಂದು ಹೇಳುವಂತಿತ್ತು. ಮಹಾರಾಜನು ಅವರನ್ನು ಆದರದಿಂದ ಬರಮಾಡಿಕೊಂಡು ಶಾಸ್ತ್ರದಲ್ಲಿ ಹೇಳಿರುವಂತೆ ಅವರಿಗೆ ಪೂಜೆಯನ್ನು ಸಮರ್ಪಿಸಿ ಅವರ ಪಾದೋದಕವನ್ನು ತಲೆಯ ಮೇಲೆ ಪ್ರೋಕ್ಷಿಸಿಕೊಂಡು ಅಗ್ನಿಯಂತೆ ಬೆಳಗುತ್ತಿರುವ ಅವರನ್ನು ಚಿನ್ನದ ಪೀಠಗಳಲ್ಲಿ ಕುಳ್ಳಿರಿಸಿ ಪರಶಿವನಿಗಿಂತಲೂ ಹಿರಿಯರಾದ ಅವರನ್ನು ಗೌರವಿಸಿದನು. ಮತ್ತೆ ಭಕ್ತಿಯಿಂದ, ಎಲೈ ಮಂಗಳಾತ್ಮರೇ, ತಮ್ಮ ದರ್ಶನವಾದ ಮೇಲೆ ಯಾವುದು ತಾನೇ ದುರ್ಲಭವಾಗುವುದು? ತಮ್ಮಂತಹವರು ಯಾರ ಮನೆಗೆ ವಿಜಯ ಮಾಡುವರೋ ಆ ಸಂಸಾರಿಗಳೇ ಧನ್ಯರು. ತಾವು ದಯಮಾಡಿ ಈ ಸಂಸಾರದಲ್ಲಿ ಏನು ಮಾಡಿದರೆ ಶೀಘ್ರವಾಗಿ ಕ್ಷೇಮವು ಲಭಿಸುವುದು ಎಂದು ಅಪ್ಪಣೆ ಕೊಡಬೇಕು ಎಂದು ಕೇಳಿಕೊಂಡನು. ಸನಕಾದಿಗಳು ಆತನನ್ನು ಮೆಚ್ಚಿಕೊಂಡು ಹೇಳಿದರು, ಚಕ್ರವರ್ತಿ, ನೀನು ಪಂಡಿತನು, ಆದರೂ ಲೋಕಕ್ಕೆ ಒಳ್ಳೆಯದಾಗಲೆಂದು ಹೀಗೆ ಕೇಳುತ್ತಿರುವೆ. ಸಾಧುಗಳು ಯಾವಾಗಲೂ ಹೀಗೆ ಪರೋಪಕಾರವನ್ನೇ ಗುರಿಯಾಗಿ ಇಟ್ಟುಕೊಂಡಿರುವರು. ಮಹಾವಿಷ್ಣು ಭಕ್ತನಾದ ನೀನು ಕೇಳಿದೆಯೆಂದು ಸಂತೋಷದಿಂದ ಹೇಳುವೆವು, ಕೇಳು. ಸಕಲ ಶಾಸ್ತ್ರಗಳ ಸಾರವೂ ಆದ ಮಾತು ಇದು. ಸರ್ವವ್ಯಾಪಕನಾಗಿ ಎಲ್ಲೆಲ್ಲೂ ತುಂಬಿರುವ ವಾಸುದೇವನಲ್ಲಿ ಭಕ್ತಿಯೊಂದು, ದೇಹ ಮೊದಲಾದವುಗಳಲ್ಲಿ ವೈರಾಗ್ಯವೊಂದು. ಈ ಭಕ್ತಿ ವೈರಾಗ್ಯಗಳು ಸುಲಭವಲ್ಲ. ಶ್ರದ್ಧೆಯಿಂದ ತಪಸ್ಸು ಮಾಡುತ್ತಾ ಭಗವಂತನ ಚಿಂತೆಯಲ್ಲಿ ಇರುವವರಿಗೆ ಮಾತ್ರವೇ ಸಾಧ್ಯವು. ಯಾವ ಪ್ರಾಣಿಯನ್ನು ನೋಯಿಸದೆ, ಯಾರನ್ನೂ ದೂಷಿಸದೆ ನಿಯಮದಿಂದ ಇರುವವರಿಗೆ ಮಾತ್ರ ಭಕ್ತಿಯು ಲಭಿಸುವುದು. ಮನಸ್ಸು ಇರುವವರೆಗೆ ಲೋಕವೆಲ್ಲವೂ ಬೇರೆ ಬೇರೆಯಾಗಿ ಕಾಣಿಸುವುದು. ಮನಸ್ಸನ್ನು ಮೀರಿದರೆ ಎಲ್ಲೆಲ್ಲೂ ಪರಮಾತ್ಮನೇ ಕಾಣುವನು. ಪರಮಾತ್ಮನಾದ ವಾಸುದೇವನು ಭಕ್ತಿ ಪ್ರಿಯನು. ಅದರಿಂದ ವಾಸುದೇವನನ್ನು ಮೊರೆ ಹೋಗುವುದೇ ಎಲ್ಲರಿಗೂ ಕ್ಷೇಮವು ಎಂದು ವಿಸ್ತಾರವಾಗಿ ಬೋಧಿಸಿದರು.
ಆ ಪೃಥು ಚಕ್ರವರ್ತಿಯು ಹಾಗೆಯೇ ಭಗವಂತನಲ್ಲಿ ಭಕ್ತಿಯಿಟ್ಟು ತಾನು ಮಾಡುವ ಕೆಲಸಗಳನ್ನೆಲ್ಲ ಭಗವಂತನಿಗೆ ಒಪ್ಪಿಸಿ ರಾಜ್ಯವಾಳಿಕೊಂಡಿದ್ದನು. ಆತನಿಗೆ ಅಚ್ಚಿ ಎಂಬ ಹೆಂಡತಿಯಲ್ಲಿ ಐವರು ಮಕ್ಕಳಾದರು. ಆತನು ತನಗೆ ಮುದಿತನವು ಬಂತು ಎಂದು ಮಕ್ಕಳಿಗೆ ರಾಜ್ಯವನ್ನು ಒಪ್ಪಿಸಿಕೊಟ್ಟು ತಾನು ತಪಸ್ಸಿಗೆ ಹೊರಟು ಹೋದನು. ಅಲ್ಲಿ ಬಿಸಿಲು ಕಾಲದಲ್ಲಿ ಪಂಚಾಗ್ನಿ ಮಧ್ಯದಲ್ಲಿಯೂ, ಮಳೆಗಾಲದಲ್ಲಿ ಬಿರುಮಳೆಯಲ್ಲಿಯೂ, ಚಳಿಗಾಲದಲ್ಲಿ ಕಟ್ಟಿನಷ್ಟು ನೀರಿನಲ್ಲಿಯೂ ನಿಂತು ಅತ್ಯುಗ್ರವಾದ ತಪಸ್ಸು ಮಾಡಿದನು. ಹೀಗೆ ಅನೇಕ ಕಾಲ ತಪಸ್ಸು ಮಾಡಿ ಕೊನೆಗೆ ಮೋಕ್ಷವನ್ನು ಪಡೆದನು. ಇಲ್ಲಿಗೆ ಪೃಥು ಚಕ್ರವರ್ತಿಯ ಕಥಾನಕವನ್ನು ಹೇಳುವ ಹನ್ನೊಂದನೆಯ ಅಧ್ಯಾಯವು ಮುಕ್ತಾಯವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.